ಕ್ಲಾರಿಫೈ ಮಾಡ್ಬೇಕು. If you don't mind, you have to time now only five minutes.
ಹೇಳಿ.
ಮಾತಾಡ್ಲ ಸರ್?
ರೆಲೆವೆಂಟ್ ಇದ್ರೆ ಆನ್ಸರ್ ಕೊಡ್ತೀನಿ, ಅದರ್ವೈಸ್ ನೋ ಕಮೆಂಟ್ಸ್.
ಖಂಡಿತ ಸರ್. ಸರ್ ಸರ್ ನಾನೊಬ್ಬ ಮಾಧ್ಯಮದವನು, ಅನಾವಶ್ಯಕವಾಗಿ ಮಾತಾಡಕ್ ಇಷ್ಟಪಡಲ್ಲ.
ರೆಲೆವೆಂಟ್ ಇದ್ರೆ ಉತ್ತರ ಕೊಡ್ತೀನಿ ಸ್ವಾಮಿ.
ದಯಮಾಡಿ. ಕರೆಕ್ಟ್ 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 ಅದೇ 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 ವಿಷಯಕ್ಕೆ ಮಾತಾಡಕ್ ಬಂದಿರೋದು.
ಕೊಡಿ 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 ಕೇಳಿ.
ತಾವು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀರಾ ಅನ್ನೋ ಒಂದು ವಿಷಯ, ಇದು ಸುಳ್ಳ ಸತ್ಯನಾ ಸರ್?
ಅವರು ಟಿವಿ ಆನ್ಲೈನ್ನಾಗೆ ಬಿಟ್ಟಿದ್ದಾರೆ, ಅವ್ರು ಬಿಟ್ಟಿದ್ದಾರೆ.
ಓಕೆ ಓಕೆ
ಹೋಗೋದು ಬಿಡೋದು ನನ್ನ ನಿರ್ಧಾರ.
ನಿಮ್ ನಿಮ್ ನಿಮಗೆ ನಿಮಗೆ ಆ ರೀತಿಯಾಗಿ ಏನಾದ್ರೂ ಮಾತುಕತೆ ಮಾಡಿದಾರಾ ಸರ್ ಅವರು ಬಿಗ್ ಬಾಸ್ ಟೀಮ್ ಇಂದ?
ಫೋನ್ ಮಾಡಿದ್ರು ಅವರು, ವಿಚಾರ ಮಾಡ್ತೀನಿ ಅಂತ ಹೇಳಿದೀನಿ.
ಹಾ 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 ಹಾ
ಆಮೇಲೆ ಅವರು ಅವರು ಲೈವ್ನಲ್ಲಿ ಹೇಳಿದಾರಲ್ಲ, ಲೈವ್ನಲ್ಲಿ ನಂದೆಲ್ಲ ಕಲೆಕ್ಟ್ ಮಾಡ್ಕೊಂಡು ಅವ್ರು ಹೇಳಿದಾರೆ, ಅದು ಅವರಿಂದ ಬಂದಿರೋದು, ಅದು ನನ್ನಿಂದ ಹೋಗಿಲ್ಲ
ಹ್ಮ್ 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 ಅಲ್ಲ, ಅದೇ ಅದೇ ನಿಮ್ಮನ್ನ ಸಂಪರ್ಕಿಸಿದಾರೋ ಇಲ್ಲ ಅನ್ನೋದೊಂದು ಕ್ಲಾರಿಟಿ ಅಷ್ಟೇ.
ಸರ್. ನಾನೇನ್ ಮಾಡಿದ್ದೇನೆ ಅಂದ್ರೆ, ನಾನು ಯಾರನ್ನೂ ಬೆನ್ನ ಹತ್ತಿ ನಾನು ಕೇಳೋದಿಲ್ಲ. ನನ್ನ ನನ್ನ ಅಲ್ಲಲ್ಲ, ನನ್ನ ಸ್ವಭಾವ ಏನಿದೆ ಅಂದ್ರೆ, ನಾನು ಯಾವುದೇ ಒಂದು ಪ್ರಶಸ್ತಿ ಪುರಸ್ಕಾರ, ಯಾವುದೇ ಒಂದು ಚಾನಲ್ ಏನು ಬೆನ್ನತ್ತಿಗೆಂದು ನಾನು ಪ್ರಚಾರಕ್ಕಾಗಿ ನಾನು ಹೋಗೋದಿಲ್ಲ.
ಹಲೋ ಸರ್. ಹಾ ಸರ್. ಅದ್ಭುತ. ಹಾ sir.
ಈಗ ತಾವು ಫೋನ್ ಮಾಡಿದಿರ, Mohan N R Pura journalist ಅಂತ ಬಂತು, ತಗೊಂಡೆ.
Yes sir, yes sir, yes sir. Yeah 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 super sir, super.
Otherwise ನಾ ಬೇರೆ ಯಾರೋ ತಗೊಳ್ಳೋದಿಲ್ಲ. ಅಷ್ಟು ಮಂದಿ ಬೈದಾಡ್ತಾರ, ನಿಮಗೆ ಗೊತ್ತಿದೆ
ಖಂಡಿತವಾಗ್ಲೂ ನಾನು ನಿಮ್ಮನ್ನ ನೋಡ್ತಾ ಇರ್ತೀವಿ ಯಾವಾಗ್ಲೂ ಸೋಷಿಯಲ್ ಮೀಡಿಯಾದಲ್ಲಿ.
ಸರ್. ರೆಕಾರ್ಡ್ ಮಾಡ್ಕೊಂಡು ಟ್ರೋಲ್ ಮಾಡ್ತಾರೆ. ಜರ್ನಾಲಿಸ್ಟ್ ಅಂದ್ರೆ ಒಂದು ಗೌರವ ಇರುತ್ತೆ, ನೀವು ಅಂತಾರಲ್ಲ. ನೀವು ಜರ್ನಾಲಿಸ್ಟ್ ಮುಗಿಸಿದಿರಿ ಅಂದ್ರೆ you are man of prudent and also you are man of gem.
ಹೌದು ಹೌದು. Yeah sir, S.
ಸತ್ಯ ಏನಿದೆ ಅದನ್ನು ನೀವು ಹೇಳ್ತಿದಿರಿ, ಹೌದಾ?
ಖಂಡಿತವಾಗ್ಲು. ಹೌದು.
ಅದಕ್ಕೆ ಅವರಿಂದ ಬಂದಿದೆ. ಹಂಗಾರೆ ಅವರಾಗಿ ಕರೆದ್ರೆ ನನ್ನ ನನ್ನ ಡಿಸ್ಗೈಸಿಂಗ್ ಅಂತ ಅದಕ್ಕೆ ನನ್ನನ್ನು ಐಡೆಂಟಿಫೈ ಮಾಡಿದ್ದಾರೆ ಅಂತ.
ಎಸ್ ಸರ್, ಹಂಡ್ರೆಡ್ ಪರ್ಸೆಂಟ್.
ಈಗ Mohan N R Pur journalist ಅಂದ್ರೆ ನಿಮ್ಮನ್ನು ಐಡೆಂಟಿಫೈ ಮಾಡ್ಬೇಕು ಜನ. ಏ ಅವರು ನಿಷ್ಠೂರವಾದಿ, ಅದಕ್ಕಾಗಿ ಹೋರಾಟ ಬಹಳ ದಿವಸ ಮಾಡ್ಬೇಕಾಕತ್ರಿ ಸರ್, ಸತ್ಯಕ್ಕಾಗಿ.
ಹೌದು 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 ಹೌದು.
ಈಗ ನನಗೆ sixty four to sixty five, no sugar, no B P. ಯಾಕಂದ್ರೆ ಬ್ಲಡ್ ಕರೆಕ್ಟ್ ಇದೆ ನಂದು.
Correct correct correct.
ನನ್ನ ಬ್ಲಡ್ ಅನ್ನ ಪವಿತ್ರವಾಗಿ ಇಟ್ಕೊಂಡಿದ್ದೀನಿ ನಾ.
Super.
ಅಂದ್ರೆ ಮನಸ್ಸು ಮನಸ್ಸು ಕೆಡಿಸ್ಕೊಂಡಿಲ್ಲ, ಲಂಚ ತಿಂದಿಲ್ಲ.
Yeah sir, yes.
ಈ ಲಂಚ ತಿಂದು ನಾನು ಏನಾರ ದುಡ್ಡು ಕೊಟ್ಟು ಪ್ರಚಾರ ಮಾಡಿಸ್ಕೊಂಡು ನಿಮ್ ಜರ್ನಲ್ನಾಗ ಸ್ವಲ್ಪ ನನಗೆ ಪ್ರಚಾರ ಕೊಡ್ರಿ ಅಂತ ದುಡ್ಡು ಕೊಟ್ಟು ಮಾಡಿಸ್ಕೊಂಡ್ರೆ ಅದು ಪೊಲ್ಯೂಷನ್ನೇ, ರಕ್ತ ಕೆಟ್ಟೋಗ್ಬಿಡ್ತದೆ.
ಹೌದು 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 sir.
ನಾನು ರಕ್ತ ಕೆಡಿಸ್ಕೊಂಡಿಲ್ಲ, ಅದಕ್ಕೆ ಶುಗರ್ ಬಂದಲ್ಲ, ಬಿ ಪಿ ಬಂದಲ್ಲ. ನೇರ ನಿದ್ದಿಟ್ಟ ನಿರಂತರ ಸತ್ಯಕ್ಕಾಗಿ ಹೋರಾಟ ಮಾಡೋನು.
Super.
ನಿಮ್ಮಂತರಿಗೆ ಏನಾರ ತೊಂದರೆ ಮಾಡಿದ್ರೆ ಹೋರಾಟ ಮಾಡೋನು. ಗೌರಿ Lankesh ಪರವಾಗಿ, ಜರ್ನಾಲಿಸ್ಟ್ ಪರವಾಗಿ ಸಾವಿರಾರು ಸರ್ತಿ ಧ್ವನಿ ಹತ್ತಿರ ನಾನೇ.
Thank you. Yeah sir. ವಾ ವಾ ವಾ, ಸೂಪರ್ ಸರ್, ಸೂಪರ್ super sir.
ಹೌದು, ನೀವು ಕೇಳಿರ್ಬಹುದು.
ಹೌದೌದು, ಇಲ್ಲ ಇಲ್ಲ, ನಾನು ಅವಾಗ ನಾನು ಅವಾಗ ನಾನು ಅವಾಗ ಸಮಯ ನಾನು ಕೆಲಸ ಮಾಡ್ತಾ ಇದ್ದೆ.
ಒಂದು ಹೆಣ್ಣನ್ನ ಮಕ ಮುಚ್ಕೊಂಡು ಹೊಡಿತೀರಲ್ಲ ನೀವು ಸರ್. ನನ್ನ ಉತ್ತರ ಏನಿರ್ತದೆ ಅಂದ್ರೆ, ನೀವು ಕೇಳಿರಲಿಲ್ಲ, ಎಷ್ಟೋ ಸಾವಿರಾರು ವಿಡಿಯೋದ ಮಾತಾಡಿದೇನಿ.
ಓಕೆ.
ಲೇ, ಒಂದು ಹೆಣ್ಣನ್ನ ಗವ ಮುಟ್ಕೊಂಡು ಹೋಗಿ ಮಕ ಮುಚ್ಕೊಂಡು ಹೊಡಿತೀರಲ್ಲ, ನೀವು ಯಾವ ಸಂಘಟನೆ ಅದರಲ್ಲಿ? ನೀವು ಗಂಡಸರಾದ್ರೆ ಬಂದು ನನ್ನ ಹೊಡಿರಲಿ ಅಂತ ಕೇಳಿದೇನಿ.
Super super.
ಇದನ್ನ ಹಾಕ್ರಿ ನೀವು ಟಿವಿಯಾಗ ಹಾಕಿ ಹೇಳ್ರಿ.
Sure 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 sure.
ನಂದು I don't care.
Yeah sir, yes.
ಅದು ಒಂದ್ ಹೆಣ್ಣನ್ನು ಹೋಗಿ ಮಕ ಮುಚ್ಕೊಂಡು ಹೊಡಿಯೋದ ಥೂ, ನಾಚಿಕೆ ಆಗ್ಬೇಕು. ಒಂದ್ ಹೆಣ್ಮಗಳನ್ನೇನ್ರಿ ಈಚೆಗೆ ಹೋಗೋದು ಸತ್ತೋಗ್ಬಿಡ್ತಾಳ.
Correct correct correct.
ಆಕಿನ ಹೊಡಿಯಕ್ಕೆ ಎರಡು ತಿಂಗಳು ಪ್ಲಾನ್ ಪ್ಲಾನ್ ತಗೋಬೇಕಾ?
ಸರ್, ಈ ಬೇರೆಯವರ ಸಾವಿನ ಬಗ್ಗೆ ಅಷ್ಟೊಂದು ಆಕ್ರೋಶ ವ್ಯಕ್ತಪಡಿಸುವ ನಾಗರಾಜ್ ಸರ್ ಅವರ ಅವ್ರನ್ನೇ ನಾನು ಇವ್ರಿಲ್ಲ ಇನ್ನಿಲ್ಲ ಹಾಗೆ ಹೀಗೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡುವಂತ ಪರಿಸ್ಥಿತಿ ಬಂದಿದೆಯಲ್ಲ ಸರ್.
ಈಗ ನಮ್ಮಲ್ಲಿ ನಾಗರಾವ್ ಕಂಡ್ರೆ, ತಳಿಕೆ ಹಾವು ಕಂಡ್ರೆ ಸಾವು ಬರ್ತದೆ ಅಂತೇಳಿ ಸುಳ್ಳು ಸುದ್ದಿ ಹಬ್ಬಿಸ್ತಾರೆ.
ಹಾ Correct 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 correct.
ಆಮೇಲೆ ಕಾಗಿ ಮೆಟ್ಟು ನೋಡಬಾರ್ದ್ರಿ, ಕಾಗಿಗಳು ದೈಹಿಕ ಸಂಪರ್ಕ ಮಾಡೋದು, ಲೈಂಗಿಕ ಕ್ರಿಯೆ ಮಾಡೋದು ನೋಡಬಾರ್ದು.
ಹಾ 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 ಓಕೆ ಓಕೆ ಓಕೆ.
ಹಳ್ಳ್ಯಾಗ ಪದ್ಧತಿ ಅದಾವು. ಅವಾಗ ಸತ್ತ ನಾಗರಾಜ್ ಕುಡುಪಲಿ ಸತ್ತ ಅಂತ ಕಳಿಸ್ತಾರ.
ಏನ್ ಹೇಳ್ಬೇಕು ಸರ್ ಇಂಥವ್ರಿಗೆ?
ಅದಕ್ಕೆ ಈ ಬೋಳಿ ಮಕ್ಕಳು ಅಂತವ್ ನೋಡಿರ್ತಾರ, ಯಾವ್ಯಾವ ಸಡ್ನ್ಯಾಗ ಸಡ್ನ್ಯಾಗ ಕುಂಟೆ ಬಿಲ್ಲೆ ಆಡೋದು ನೋಡಿರ್ತಾರ. ಅದಕ್ಕೆ ಅವ್ರಿಗೆ ಸಾವು ಬರಬಾರ್ದು ಅಂತ ನನ್ನ ಟ್ರೋಲ್ ಮಾಡ್ತಾರೆ.
ಅಲ್ಲ, ಏನ್ ಹೇಳೋದು ಸರ್ ಇಂಥವ್ರಿಗೆ?
ಏನದ ನಾಯಿಗೆ ಹೇಳ್ತಾನ ಇದನ್ನ ಹೇಳ್ಬೇಕು ನೀವು. ಸರ್, ಇನ್ಕಮ್ ಜಾಸ್ತಿ ನಮಗೆ, ಇದು ದೇವರು ಆಯುಷ್ಯ ಕೊಡ್ತಾನೆ.
Correct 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 correct
ಮೊನ್ನೆ ಯಮ ಕನಸನೆ ಬಂದದ್ದ, ಯಮ ಕನಸನೆ ಬಂದ್ ನಿಂದ ಆಯುಷ್ ಮುಗ್ದತ್ತಪ್ಪ, ನೀ ಬಾ ಅಂತ ಕರೆದ.
ಹಾ
ನೋಡಪ್ಪ, ನಾನು ಲಾಯರು, ತೊಂಬತ್ತಾರು ವರ್ಷ ನಮ್ಮ ಅಪ್ಪ ಹೇಳ್ಯಾನ, ತೊಂಬತ್ತಾರು ವರ್ಷ ಆಯುಷ್ ಇದೆ, ಅಲ್ಲಿ ಮಟ್ಟ ನಾನು ಬರೋದಿಲ್ಲ ಅಂದೆ.
ಸರ್, ಬೇಸಿಕಲಿ ನೀವು ಲಾಯರ್ ಅಲ್ವಾ ಸರ್, ವಕೀಲರು ನೀವು?
ಏ ರೈತರು, ಬೇಸಿಕಲಿ ರೈತರು, ಸಗಣಿ ಹೊಡೆದು, ಆಕಳ ಕಾದು, ಎಮ್ಮಿ ಕಾದು, ಕೆಟ್ಟ ಹಳ್ಳ್ಯಾಗ ಹುಟ್ಟಿ ಕೆಟ್ಟ ಕೆಟ್ಟ ಬೈದು ಬಂದ್ರು ನಾನು.
ವಾ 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 ಹಾ ಹಾ ಹಾ. ಅಂದ್ರೆ ಈ ಸಮಾಜದ ಪ್ರತಿಯೊಂದು ಭಾಗ ವಿಭಾಗಗಳು ನಿಮಗೆ ಗೊತ್ತಿದೆ.
ಸರ್, ನಾ ಕುಸ್ತಿ, ಅಖಾಡ, ಹುಲ್ಲು ಹೊಡೆಯೋದು, ಕಲ ಕಸ ಹೊಡೆಯೋದು, ಸಗಣಿ ಹೊಡೆಯೋದು, ಬೆರಳೆತ್ತೋದು, ಬೆಳಗ್ಗೆ ಎದ್ದು ಸಗಣಿ ಒಗೆದು ಬರೋದು, ಎಮ್ಮಿ ಮೈ ತೊಳೆಯೋದು, ಆಮೇಲೆ ಆರೆರಡು ಹನ್ನೆರಡು ಕಿಲೋಮೀಟರ್ ಮೂರು ವರ್ಷ ನಡೆದ್ದಾನೆ ಹೈಸ್ಕೂಲ್ಗೆ.
ಹಾ Super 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 sir,
first class pass ಆಗ್ಯಾನಿ, college first class ನಂದು.
very good sir.
ನಾನು ನಾನು scholar student, O B C ನಾನು, ನೇಕಾರ ಸಮಾಜದ ನಾನು.
ಹಾ yes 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 yes.
ಆದರೆ ನಾನು ಜಾತೀಯತೆ ಇಲ್ಲ, ಎಲ್ಲಾ ಜಾತಿ ಎಲ್ಲಾ ಧರ್ಮ ನನ್ನವೇ.
Oh okay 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 okay
ಇಡೀ ಜಗತ್ತಿನ ಜ ಮಾನವ ಜನಾಂಗ ನಂದೇ.
okay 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 okay
ತಪ್ಪು ಮಾಡಿದರೆ ಮಾತ್ರ ನನ್ನ ವಿರೋಧಿಗಳು, ನನ್ನ ವೈರಿಗಳವರು.
correct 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 sir.
ತಪ್ಪು ಯಾವನೇ ಮಾಡ್ಲಿ, ಹೆಣ್ಣು ಅನ್ನು ಮಣ್ಣು ಇವು ಮೂರ ಕರೆಕ್ಟ್ ಇರ್ಬೇಕು.
ನೀವು ಹಾ
ನಾ ಕರೆಕ್ಟ್ ಅದನ್ನೇ ಅನ್ಕೊಂಡದನಿ.
ಸೂಪರ್ ಸೂಪರ್ ಸರ್.
ಹಾ, ನಾನು ಕರೆಕ್ಟ್ ಆಗಿರ್ತಾನೆ.
ನಿಮ್ ತಂದೆ ನಿಮ್ ತಂದೆಯವರು ನಿಮ್ ತಂದೆಯವರು ಏನ್ ಮಾಡ್ತಾ ಇದ್ರು ಸರ್?
ನಮ್ಮ ತಂದೆಯವರು ದೈವಿ ಆರಾಧಕ, ರೈತರು, ನೇಕಾರಿಕೆ ಮಾಡಿದರು, ನಾಲ್ಕನೇ ಕ್ಲಾಸ್ ಓದಿದ್ರು.
ಓಕೆ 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 ಹಾ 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 ಹ್ಮ್ ಸೂಪರ್.
ಅವರು ಬಸವ ತತ್ವಧಾರಿ. ಹಿಂಗಾಗಿ ಅವರು ಹೇಳಾರು, ಅವರೆಲ್ಲ ಇದನ್ನ ಹೇಳಾರು, ಭವಿಷ್ಯ ಹೇಳಾರು.
ಮೌಢ್ಯತೆಗಳನ್ನ ದೂರ ಇಡಿ ಅಂತ ಹೇಳಿ ಹೇಳ್ತಾ ಇದ್ರೇನು?
ಎಷ್ಟು ಸುಮಾರು ಸಾವಿರಾರು ಮಂದಿಗೆ ಮಕ್ಕಳಲ್ದರಿ ಮಕ್ಕಳಾಗ್ಯಾವೆ, ಸಾವಿರಾರು ಮಂದಿಗೆ ನೌಕರಿ ಇಲ್ದಾರ ನೌಕರಿ ಸಿಕ್ಕದವೆ, ಸಾವಿರಾರು ಮಂದಿಗೆ ಆಸ್ತಿ ವ್ಯಾಜ್ಯ ಸರಿಯಾಗಿದ್ದಾವೆ, ಸಾವಿರಾರು ಮನೆ ಉದ್ಧಾರ ಆಗಿದ್ದಾವೆ.
ವಾ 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 ವಾ. ಹ್ಮ್ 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 ಹ್ಮ್
ಇಲ್ಲೇ ರಾಣೆಮನ್ರಾಗ ಒಬ್ಬನ ಮೂರು ರೂಪಾಯಿ ಕೂಲಿ ಮಾಡೋನು ದುಡ್ಡು ಇಲ್ಲ ನಡ್ಕೊಂಬಂದದ್ದ ರಾಣೆಮನ್ರದ ಉಕ್ಕಡಗಾತ್ರಿಗೆ, ನನ್ನ ಹುಟ್ಟೂರು ಉಕ್ಕಡಗಾತ್ರಿ.
ಹ್ಮ್ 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 yes sir.
ಅವ್ರಿಗೆ ಆಶೀರ್ವಾದ ಕೇಳಿ, ಲೇ ಚಿನ್ನ ನೀನ್ ಏನಾಗದ ಹಾಕಿ ಹೋಗಲೇ ಚಿನ್ನ ಅಂದಿದ್ರು.
Okay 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 okay
ಇವತ್ತು ಹತ್ತು ಸಾವಿರ ಕೋಟಿ ಒಡೆಯವರು
super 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 sir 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 ತಮ್ಮ ಫ್ಯಾಮಿಲಿ ತಮ್ಮ ಫ್ಯಾಮಿಲಿ ಸರ್ ತಮ್ಮ ಫ್ಯಾಮಿಲಿ?
ಗೊತ್ತಾದ್ರೆ. ನನ್ನ ಪರ್ಸನಲ್ ಹೇಳ್ಕೊಳೋದಿಲ್ಲ, ನಾನು ಮದುವೆ ಆಗಿದ್ದೀನಿ, ಮದುವೆ ಮದುವೆ ಆಗಿದ್ದೀನಿ, ಮಕ್ಕಳದವು.
Okay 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 no issue sir, no issues, no. Okay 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 ಎಲ್ಲ ಎಲ್ಲ ಆರಾಮಿದಾರಲ್ಲ ಸರ್?
ಹಾ, ಎಲ್ಲಾರ ಅವ್ರವ್ರ ಡ್ಯೂಟಿಯಾಗ ಅವ್ರ ಅದಾರ.
ಎಲ್ಲ ಆರಾಮಿದಾರಲ್ಲ sir?
ನಾನೇನು I am Alakh Niranjan.
Very nice, very very nice, very nice sir. ಈ ರೀತಿ ಹಳ್ಳಿ ಪ್ರತಿಭೆ ಏಕ್ದಮ್ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಕೂಡ ಮಾತಾಡುವಂತಹ, ಎಲ್ಲರೂ ಬಾಯಲ್ಲಿ ನಲ್ದಾಡುವಂತ ವ್ಯಕ್ತಿ ಆಗ್ತಾರೆ.
ಹ್ಮ್
ಹೇಗೆ ಸರ್ ಈ ಬದಲಾವಣೆ?
ನನಗೆ ಗೊತ್ತಿಲ್ಲ ಸರ್, ನನಗೆ ಅವ್ರು ಯಾಕ ನನ್ನ ಪ್ರೀತಿಸ್ತಾರೆ. ಹುಡುಗರಿಂದ ಹಿಡಿದು ಹೈಸ್ಕೂಲ್ ಹುಡುಗರಿಂದ ಹಿಡಿದು ಕನ್ನಡ ಶಾಲೆ ಹುಡುಗರಿಂದ ಹಿಡಿದು ಎಲ್ಲರೂ ಬುದ್ಧಿಜೀವಿಗಳು, ಎಲ್ಲರೂ ನಿಮ್ಮ ಜರ್ನಾಲಿಸ್ಟ್ ಹಿಡಿದು ಎಲ್ಲರೂ ನನ್ನ ಲೈಕ್ ಮಾಡ್ತಾರಂದ್ರೆ ಅದು ಯಾವ ಗುಣ ಅವ್ರಿಗೆ ಹಿಡಿಸಿದೆ ನನಗೆ ಗೊತ್ತಿಲ್ಲ.
Yes correct correct correct
ಬಟ್ ಏನೋ I touch your heart.
thank you thank
ನಿಮ್ಮ ಹೃದಯವನ್ನ ನಾನು ಬಡ್ದಿದ್ದೀನಿ.
ಹೌದು ಹೌದು ಹೌದು
ನೀವೀಗ ಫೋನ್ ಮಾಡ್ಬೇಕಾದ್ರೂ ಅದಕ್ಕೊಂದು ಇಷ್ಟ ಬೇಕು, ಇಷ್ಟ ಇರಬೇಕು, ನಾನು ಇವ್ರು ಕೂಡ ಮಾತಾಡ್ಲೇಬೇಕು ಅಂತ.
yes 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 yes
ನೋಡಿ ಸಂದರ್ಭ ನಾನು ನಿಮ್ಮ ಫೋನ್ ಎತ್ತಿದೆ.
correct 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 correct
ಯಾಕಂದ್ರೆ ನಾನು ಯಾರು ಅನ್ನೋನು ಫೋನ್ ತಗೊಳ್ಳೋದಲ್ಲ ನಾನು. ನೀವು ಜರ್ನಲಿಸ್ಟ್ ಅಂತ ಹೇಳಿ ಎನ್ ಆರ್ ಪುರ ಅಂದ್ರೆ ನರಸರಾಜ್ಪುರ ಏನ್ರಿ?
ಕೊಡೋದೇ ಇಲ್ಲ. Yes yes hundred percent sir, hundred percent.
ಅಯ್ಯೋ, ಎಲ್ಲೆಲ್ಲ ಜಗ್ಗ ಫ್ಯಾನ್ಸ್ ಇದಾರೆ, ನಾವ್ ಬಹಳ ಮಂದಿ ಫ್ಯಾನ್ಸ್ ಇದಾರೆ. ನಿನ್ನೆ ಮೆರವಣಿಗೆ ಮಾಡಿಬಿಟ್ರು. ಮೊನ್ನೆ ಮೊನ್ನೆ ಬಿಗ್ ಬಾಸ್ ಸೆಲೆಕ್ಟ್ ಆಗೈತಿ ಅಂತೇಳಿ ಇದ್ರಾಗ ದಾವಣಗೆರೆಗೆ ಮೆರವಣಿಗೆ ಮಾಡಿದ್ರು. ಸರ್, ಅವರಿಗೆ ಟಿ ಆರ್ ಪಿ ಜಾಸ್ತಿ ಬರ್ತದೆ, ಬಿಗ್ ಬಾಸ್ ಯಾಕ ನಾವು ನೋಡಬಾರದು ಅಂತ ಮಾಡಿದ್ವಿ, ಬಟ್ ನೀವು ಬಂದ್ರೆ ನಾವು ನೋಡ್ತೇವೆ ಅಂದ್ರು.
ಅದ್ಭುತ ಇರುತ್ತೆ ಸರ್. ಹೆವಿ ಹೆವಿ ಹೇಗೆ ಏನಾದ್ರು ರೆಡಿ ಆಗಿದ್ದೀರಾ ಸರ್ ನೀವು ಕೂಡ?
ಆಮೇಲೆ ನಾನು ಹೋಗ್ತೀನಿ, ನಾನು ಅಶ್ಲೀಲತೆ ಯಾವುದೂ ಅಲ್ಲಿ ಮಾಡೋದಿಲ್ಲ. ನಾನು ಜಗಳಗಂಟ ಅಂತಾರೆ ಸರ್, ನಾ ಜಗಳ ಮಾಡೋದಲ್ಲ.
Yes yes
ನಾನಲ್ಲಿ ಬಿಗ್ ಬಾಸ್ ಹೋದ್ರೆ ಒಂದು ಘನತೆ ಗೌರವ ಕಾಪಾಡ್ತೀನಿ, ಈ ದೇಶದ ಆರ್ಥಿಕತೆ.
yes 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 last ವರ್ಗು ಇರ್ತೀರಾ ಸರ್? ಲಾಸ್ಟ್ ವರ್ಗು ಲಾಸ್ಟ್ ವರ್ಗು
ಸರ್ ಲಾಸ್ಟ್ ವರೆಗೆ ಇರಕ್ಕ ನಾನೇ ನಾನೇ ಇರೋದು ಅಂತ ಅನಿಸಿದೆ ನನಗೆ. ಯಾಕಂದ್ರೆ ನಾನು ಹಂಗ ಹೋಗ್ತಾನಿ.
Very good very good
ಈಗ ನಿಮ್ಮ ಹತ್ರ ಹೆಂಗ್ ನೀವು ಅವಸರದಿಂದ ಮಾತಾಡ್ಬೇಡ್ರಿ, ನಿಧಾನ ಮಾತಾಡ್ರಿ, ಎಲ್ಲಾ ಪ್ರಶ್ನೆಗೆ ಉತ್ತರ ಕೊಡ್ತಾನೆ ನಾನು.
thank you
ಅಲ್ಲಲ್ಲ, ಯಾಕಂದ್ರೆ ನಿಮ್ಮ ಮನಸ್ಸು ನನಗೆ ಹಿಡಿಸಿದೆ. ನೀವು ಮಾತಾಡೋ ಮಾತು ಒಂದು ಕ್ಷಣದ. ನಾನು ಕ್ರಿಮಿನಲ್ ಲಾಯರ್, ಮೂವತ್ತೆಂಟು ಸರ್ವಿಸು, ನೂರು ಮರ್ಡರ್ ಕೇಸ್ ನಡೆಸಿದ್ದೀನಿ, ಒಂದು ಹತ್ತು ಸಾವಿರ ಕ್ರಿಮಿನಲ್ ಕೇಸ್ ನಡೆಸೀನಿ, ಒಂದು ಹತ್ತು ಸಾವಿರ ಸಿವಿಲ್ ಕೇಸ್ ನಡೆಸಿದ್ದೀನಿ, ಹಾ ಒಂದು ಹತ್ತು ಸಾವಿರ ಪೊಲೀಸರು ನೋಡಿದ್ದೀನಿ.
thank you okay hmm
ಸಿದ್ದರಾಮಯ್ಯನವ್ರ ಶಿಷ್ಯರು ನಾವು, ಗಾಂಧಿ ಭಕ್ತ ನಾನು, ನೆಹರು ಭಕ್ತ ನಾನು. ಆ ಮತ್ತೆ ಮತ್ತೆ ಬಿಜೆಪಿ ವಿರೋಧ ಮಾಡ್ತಾನೆ ಅಂತಿಲ್ಲ.
yes yes
ಬಿಜೆಪಿಯಲ್ಲಿ ಲಾಲ್ ಕೃಷ್ಣ ಅದ್ವಾನಿ ಮತ್ತೆ ವಾಜಪೇಯಿ ನನ್ನ ನೆಚ್ಚಿನ ನಾಯಕರವರು.
hmm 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 hmm
ಹಾಗೆ ನಾನು ಪಕ್ಷ ಅಂತ ಅಲ್ಲ, ಆದ್ರೆ ಕಾಂಗ್ರೆಸ್ಸಿನ ಕಟ್ಟ ಅಭಿಮಾನಿ ನಾನು ಮತ್ತು ನಾನು ಮೆಂಬರ್, ಕಾಂಗ್ರೆಸ್ಸಿನ ಸದಸ್ಯತ್ವ ಹೊಂದಿರನು.
okay okay okay
ಕೆಲವೊಬ್ರು ಕೆಟ್ಟ ಹೆಸರು ತರ್ತಾ ಇದ್ದಾರೆ, ಮತ್ತೆ ಏನ್ ಮಾಡಕ್ ಐದು ಬೆಳ್ಳು ಸವ ಇರೋದಿಲ್ಲ.
ಸಮಯ ಇರಲ್ಲ, correct.
ಒಬ್ಬೊಬ್ರು ಈ ಇದ್ರಾಗ ಸಿಕ್ಕಂದದಾರ, ಸ್ಕ್ಯಾಂಡಲ್ನಾಗ ಸಿಕ್ಕಂದು ಸ್ವಲ್ಪ ಮುಜುಗರ ಮಾಡ್ತಾರೆ.
Okay
ಹಾಗಾಗಬಾರದು ಅಂತಂದು ಸಲಹೆ ಕೊಡೋಣ ನಾನು.
sir, please please continue in Bigg Boss sir.
Big bot Bigg Boss ಅವರು ಈಗ ಅವರು ಅವ್ರು ಕರೆದ್ರೆ ಹೋಗ್ತೀನಿ ನಾನೀಗ. ಅವರು ಕೊಟ್ಟಿದ್ದಾರೆ ಮೆಸೇಜ್, ಅವ್ರು ಇನ್ನೊಮ್ಮೆ ಅಥೆಂಟಿಕೇಟೆಡ್ ಆಗಿ ನನಗೆ ಆರ್ಡರ್ ಕಳಿಸಿದ್ರೆ I will go there.
ಓಕೆ sir, ಒಂದ್ ಒಂದ್ ವಿಷಯ ಇದೆ.
ಹೇಳಿ.
ನಾ ಯಾವುದೇ ಬಿಗ್ ಬಾಸ್ ಕರೆ ಮಾಡಿದಾಗ ಅದನ್ನ ಎಲ್ಲೂ ಕೂಡ ಪ್ರಚಾರ ಪಡಿಸಬೇಡಿ, ಎಲ್ಲೂ ಕೂಡ ಹೊರ ಜಗತ್ತಿಗೆ ಹೇಳ್ಬೇಡಿ ಅನ್ನೋದೊಂದು ಏನಾದ್ರೂ ರೂಲ್ಸ್ ಇದೆಯಾ ಸರ್ ಅದರಲ್ಲಿ?
ಇಲ್ಲ, ಹಾಗೇನಿಲ್ಲ. ಅವರು ಅವ್ರದ್ದು ಪ್ರಚಾರ ಬೇಕಲ್ಲ ಅವ್ರೆ. ಅಲ್ರಿ, ಪ್ರಚಾರ ಮಾಡಬೇಡ್ರಿ ಅಂದ್ರೆ ಬಿ ಟಿವಿಗೆ ಯಾಕೆ ಬಂತದು?
Correct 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 ಹೌದು ಹೌದು
ಈಗ ಎಲ್ಲೂ ಪ್ರಚಾರ ಮಾಡಬೇಡ್ರಿ ನೀವು ಅಂದ್ರೆ ಬಿ ಟಿವಿಗೆ ಯಾಕೆ ಬಂತು?
ಬಂತು. ಅಲ್ಲ, ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ.
ಹಂಗಾರೆ ಬಿ ಟಿವಿ ಫೇಕ್ ಮಾಡ್ಯಾರ?
ಈ
ಅಲ್ಲ ಸರ್, ಈಗ ಬಿ ಟಿವಿಯಾಗ ನನ್ನ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ, ಲೈವ್ ನಲ್ಲಿ ಬಂದಿದೆ.
ಹಾ ಹಾ ಹೌದು ಹೌದು
ನಾಗರಾಜ್ ಕುಡುಪಲಿ ಡೇರ್ನೆಸ್ ನಿಂದ ಹೆಂಗ್ ಬಂದಿದ್ದಾರೆ, ಸೋಷಿಯಲ್ ಮೀಡಿಯಾ ಸ್ಟಾರ್ ಅವರು, ಅವರು ಪ್ರಖ್ಯಾತ ಲಾಯರು ಅಂತೇಳಿ ಅವ್ರು ತಿಳ್ಕೊಂಡು ಮಾಡಿದ್ದಾರೆ.
ಹ್ಮ್
ನಾನು ಅವ್ರು ಕೂಡ ಬಿ ಟಿವಿ ಕೂಡ ಟಚ್ ಇಲ್ಲ.
ಲೈಕ್ ಅಸಂಪ್ಷನ್ ಅನ್ಕೋತೀನಿ ನಾನು. ಅದು ಅದು ಊಹೆ ಇರ್ಬಹುದಾ ಸರ್ ಅಥವಾ ಕನ್ಫರ್ಮ್ ಅನ್ಕೋತೀರಾ ಸರ್ ಅದನ್ನ?
ನನಗೆ ಗೊತ್ತಿಲ್ಲ, ನನಗೆ ಗೊತ್ ನನಗೆ ಗೊತ್ತಿಲ್ಲ ಸರ್.
ಎಸ್ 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 ಹಾ ಹಾ
ಬಟ್ ಹೋದ ಸರಿನೇ ನನಗೆ ಆಫರ್ ಬಂದಿತ್ತು.
ಓಕೆ ಓಕೆ
ನಮ್ಮ ಕ್ಲೈಂಟ್ಸ್ ಏನಂತಾರ ಸರ್, ಮೂರ್ ತಿಂಗಳ ಗಂಟ್ಲೆ ಹೋದ್ರ ನಮ್ಮ ಮರ್ಡರ್ ಕೇಸ್ ಅದಾವ, ಆ ಕೇಸ್ ಅದಾವ, ಈ ಕೇಸ್ ಅದಾವ ಸರ್, ಮೂರ್ ತಿಂಗಳು ಹೋದ್ರೆ ಹೆಂಗ ಅಂದೆ. ನಾನು ಜಡ್ಜಸ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ನಾನೊಂದು ಮನವಿ ಕೊಟ್ಟು ಹೋಕನಪ್ಪ, ಮೂರ್ ತಿಂಗಳ ಮಟ್ಟ ಸ್ವಲ್ಪ ನಮಗೆ ಅವಕಾಶ ಕೊಡ್ರಿ, ಡೇಟ್ ಹಾಕ್ರಿ ಅಂತ ನಾನು ಮನವಿ ಮಾಡ್ಕೊಂಡ್ ಬರ್ತಾನೆ ಅಂತ ಹೇಳಿದೆ.
ಸೂಪರ್ ಸೂಪರ್.
ಇಲ್ಲ ಅಂದ್ರೆ ನಮ್ಮ ಜೂನಿಯರ್ಸ್ ನ ಹಚ್ಚಿ, ಸರ್ ಹಿಂಗ್ ಬಿಗ್ ಬಾಸ್ ಹೋಗ್ಯಾರ ಸರ್, ಒಂದ್ ಸ್ವಲ್ಪ ಅವಕಾಶ ಕೊಡ್ರಿ ಅಂದ್ರೆ ನಮ್ಮ ಜೂನಿಯರ್ ಕೈಯಾಗ ಕೆಲಸ ಮಾಡೋರು ಐದಾರು ಮಂದಿ ಹುಡುಗರು ಅದಾರೆ.
ಸರ್, ನಾನಂತೂ ರಿಯಲಿ ಉತ್ಸುಕ, ಯಾಕಂತಂದ್ರೆ ನಿಮ್ಮಂತವ್ರು ಬಿಗ್ ಬಾಸ್ ಗೆ ಬಂದಾಗ ಆ ರಣರೋಚಕತೆ ಎಷ್ಟು ಮಟ್ಟಿಗೆ ಇರಬಹುದು ಅಂತ ಹೇಳಿ.
ಸರ್, ನನ್ನ ವಿದ್ವತ್ ಏನಿದೆ ಅದನ್ನು ತೋರಿಸ್ತೀನಿ ನನ್ನ ಎಲ್ಲಾ ವಿಚಾರದಲ್ಲೂ ಕೂಡ. ನಾನು ಒಬ್ಬ ರೈಟರ್ ಹೌದು, ಒಂದು ಇಪ್ಪತ್ತು ನಾಟಕ ಬರ್ದನಿ.
ಓಕೆ ಓಕೆ
ಒಂದು ಎಂಬತ್ತು ನಾಟಕದಲ್ಲಿ ಆಕ್ಟ್ ಮಾಡೀನಿ.
ಓಕೆ
ಆಮೇಲೆ ಇದ್ರಲ್ಲಿ the rulers ಐತಲ್ಲ ಮೊನ್ನೆ, ಅದ್ರಾಗ ಮೂವಿ ಅದ್ರಾಗ ಮಾಡೀನಿ, ಡೈಲಾಗ್ಸ್ ಅಷ್ಟು ಕೊಟ್ಟಿಲ್ಲ ಅವರು.
ಓಕೆ ಓಕೆ
ಆಮೇಲೆ ಕಥೆಯಾದ ಕಾಲದಾಗ ನಾನು ಕಾಮಿಡಿ ರೋಲ್ ಮಾಡೀನಿ ಕರ್ಬಸಣ್ಣನ ಜೊತೆಗೆ.
ಓಕೆ ಓಕೆ
ಆಮೇಲೆ ಅದು ಅವಾರ್ಡ್ ಹೋಗಿತ್ತು, ಸಿಗ್ಲಿಲ್ಲ ಅವಾರ್ಡ್ ನಮಗೆ. ಬೇರು ಪಿಕ್ಚರ್ ಸಿಕ್ತು ಟೂ ತೌಸಂಡ್ ಸಿಕ್ಸ್ ಅಲ್ಲಿ, ಸೆವೆನ್ ಅಲ್ಲಿ.
ಹ್ಮ್ ಹ್ಮ್
there after ನಾನು ಇದಕ್ಕ ಮೂಡಲ ಮನೆದ ಮಾಡೀನಿ.
ಏನ್ ಸರ್, ಬಹಳ ದೊಡ್ಡ ಪ್ರತಿಭೆ ತಾವು.
ನಮ್ಮೂರ ಚಿನ್ನ ಕಿಲ್ಲ ಇದ್ರ ಮಾಡೀನಿ.
ಹ್ಮ್
ಆಮೇಲೆ ಮೌನ ಆಕ್ಟಿಂಗ್ ನಿಂತದ್ದಂಗ ಮಾಡ್ತಾನಿ.
ವಾ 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 ವಾ.
ನಿಂತದ್ದಂಗ ಮಾಡ್ತೀನಿ, ನಿಂತದ್ದಂಗ ಹೇಳ್ತಾನೆ ಡೈಲಾಗ್ಸ್.
ಹ್ಮ್ ಹ್ಮ್
ಈಗ ತಿಮ್ಮನಗೌಡ ಅನ್ನೋದೊಂದು ನಾಟಕ ಬರ್ದಾನೆ.
ಇರೋದು ಈ ಸೋಷಿಯಲ್ ಮೀಡಿಯಾದ ಮೂಲಕನೇ ಹೊರಗ್ ಬರಕ್ ಸಾಧ್ಯ ಆಯ್ತೇನೋ ಅಲ್ಲ?
ನನಗೆ ಗೊತ್ತಿಲ್ಲ sir, we should do our duty.
ಯಾ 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 ಯಾ.
ಕರ್ಮಣೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ.
ಹೌದ್ ಹೌದ್
ನೀವು ಅಪೇಕ್ಷೆ ಪಡಬೇಡ್ರಿ, ನಿಮ್ಮಿಂದ ನಮಗೆ ಅಪೇಕ್ಷೆ ಬೇಡ.
ಹಾ.
ನಾನು ಏನಿದೆ ಅದನ್ನ ಮಾಡ್ಕೊಂತ ಹೋಗ್ಬೇಕು.
ಕರ್ಮ ಕರ್ಮ ಕೆಲ್ಸ ನೀನ್ ಮಾಡು, ನಿನಗೆ ಫಲಾಪೇಕ್ಷೆ
ಕರ್ಮಣೆ ಕರ್ಮಣೆ ಅಂದ್ರೆ ಕರ್ಮವನ್ನ ನೀ ಮಾಡ್ಬೇಕಾದ್ರೆ ವಾದ ವಾಧಿಕಾರಸ್ತೆ ಅಂದ್ರೆ you should concentrate.
ಹೌದ್ ಹಾ ಹಾ
ಅದನ್ನ ಭಕ್ತಿಯಿಂದ ಮಾಡು.
ಹೌದ್ ಹೌದ್
Do it, but you don't expect anything, whether it is the failure or pass over.
S
Pass ಆಕತಿ, ಫೇಲ್ ಆಕತಿ ಅಂತ.